ಬಂದರು ನಿರ್ಮಾಣಕ್ಕೆ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಪಟ್ಟು ಹಿಡಿದಿದೆ. ಪೊಲೀಸ್ ಭದ್ರತೆಯ ನಡುವೆನೆ ಸರ್ವೆ ಕಾರ್ಯ ಆಗ್ತಾ ಇದೆ. ಇದರಿಂದ ಆಕ್ರೋಶಗೊಂಡಂತಹ ಪ್ರತಿಭಟನಾಕಾರರು ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಡ್ತಾರೆ. ನಮ್ಮ ಬೇಡಿಕೆಯನ್ನ ಈಡೇರಿಸ್ತಾ ಇಲ್ಲ ಅನ್ನೋದು ಅವರ ಆಕ್ರೋಶಕ್ಕೆ ಕಾರಣ. ಇಂಥದ್ರ ನಡುವೆ ಸರ್ವೆ ಕಾರ್ಯ, ಇದ್ಯಾಕೆ ಸರ್ವೆ ಕಾರ್ಯ ನಿಲ್ಲಿಸಿ ಅನ್ನೋದು ಅವರ ಬಿಗಿ ಪಟ್ಟು. ಪೊಲೀಸ್ ಭದ್ರತೆಯ ನಡುವೆನೆ ಸರ್ವೆ ಕಾರ್ಯ ಆಗ್ತಾ ಇದೆ. ಮತ್ತೊಂದ್ ಕಡೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ತೀವ್ರಗೊಳಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ನಾವು ನೋಡ್ತಾ ಇದ್ದೀವಿ ಒಂದ್ ಕಡೆ ಪ್ರತಿಭಟನಾಕಾರರ ಆಕ್ರೋಶ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಅವರ ಆಕ್ರೋಶದ ಕಟ್ಟೆ ಒಡೆದಿದೆ. ಮತ್ತೊಂದ್ ಕಡೆ ಸರ್ವೆ ಕಾರ್ಯ ಮುಂದುವರೆದಿರುವಂಥದ್ದು, ಏನಾಗ್ತಾ ಇದೆ ಅಲ್ಲಿ?
ಎಸ್ ವೀಣಾ, ಹೊನ್ನಾವರದ ಟೊಂಕದಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಮಾಡುವ ಉದ್ದೇಶದಿಂದ ಹೊನ್ನಾವರ ಪೋರ್ಟ್ ಟ್ರಸ್ಟ್ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಟ್ರೈ ಮಾಡಿತ್ತು. ಈ ಹಿಂದೆ ಕೂಡ ಏನೋ ಸರ್ವೆ ಕಾರ್ಯ ಮಾಡಿದಾಗ ಕೂಡ ಜನರಿಂದ ಸಾಕಷ್ಟು ಒಂದು ವಿರೋಧ ವ್ಯಕ್ತವಾಗಿತ್ತು. ಈಗ ಇವತ್ತು ಮತ್ತೆ ಜಿಲ್ಲಾಡಳಿತದಿಂದ ನಿಷೇಧಾಜ್ಞೆ ಅಲ್ಲಿ ಸ್ಥಳದಲ್ಲಿ ಹೊರಡಿಸಿದ ಬಳಿಕ ಅಲ್ಲಿ ಏನು ಸರ್ವೆ ಕಾರ್ಯ ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಜನರು ಅಲ್ಲಿ ಮಕ್ಕಳು ಸಹಿತ, ಅಂದ್ರೆ ಶಾಲಾ ಮಕ್ಕಳು ಶಾಲೆಗೆ ರಜೆ ಹಾಕಿ ಬಂದು ಅಲ್ಲಿ ಏನು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡಿರುವಂತದ್ದು. ಆ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಮಾಡಬಾರ್ದು ಎಂಬ ನಿಟ್ಟಿನಲ್ಲಿ ಜನರನ್ನ ಒಂದು ವಿರೋಧ ಆಗಿರುವಂತದ್ದು. ನಿನ್ನೆ ಏನೋ ankola ದ ಕೇನಿಯಲ್ಲೂ ಕೂಡ ಇದೇ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿ ಕೂಡ ವಾಣಿಜ್ಯ ಬಂದರು ನಿರ್ಮಾಣ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಏನೋ JSW ಏನೋ ಕಂಪನಿಯವರು ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ರು. ಅಲ್ಲಿ ಕೂಡ ಜನರು, ಸಾವಿರಾರು ಜನರು ಅಲ್ಲಿ ಜಮಾಯಿಸಿ ಆತ್ಮಹತ್ಯೆಗೆ ಮುಂದಾಗಿದ್ರು. ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ಇವತ್ತು ಟೊಂಕದಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಳೆದ ವರ್ಷ ಕೂಡ ಏನು ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದಾಗ ಇಲ್ಲಿ ಜನರು ವಿರೋಧ ವ್ಯಕ್ತಪಡಿಸಿ ಆತ್ಮಹತ್ಯೆಗೆ ಮುಂದಾಗಿದ್ರು. ಕೆಲವು ಸಮುದ್ರಕ್ಕೆ ಹಾರಿ ತೀವ್ರ ಅಸ್ವಸ್ಥಗೊಂಡಿದ್ರು. ಇವತ್ತು ಕೂಡ ಅಷ್ಟೇ ಕೆಲವು ವ್ಯಕ್ತಿಗಳು, ಮಹಿಳೆಯರು ಸಮುದ್ರಕ್ಕೆ ಹಾರಿ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದಾರೆ. ಇನ್ನು ಪೊಲೀಸರ ಜೊತೆ ಗಲಾಟೆ ಕೂಡ ನಡೆದಿರುವಂತದ್ದು. ಈಗ ಕೆಲವರು ಪೊಲೀಸರ ಮೇಲೆ ಹಲ್ಲೆ ಕೂಡ ನಡೆಸಲಿಕ್ಕೆ ಯತ್ನಿಸಿದ್ದಾರೆ. ಈ ವೇಳೆ ಪೊಲೀಸರು ಅವರನ್ನು ಹಿಡಿದು ಸಾಕಷ್ಟು ಥಳಿಸಿರುವಂತದ್ದು. ಸೊ ಪೊಲೀಸರು ಹಾಗೂ ಅಲ್ಲಿ ಸ್ಥಳೀಯರ ನಡುವೆ ಸಾಕಷ್ಟುಗಳು ಗಲಾಟೆ ಕೂಡ ಆಗಿದೆ. ಸೊ ಈಗ ಪರಿಸ್ಥಿತಿ ಸಾಕಷ್ಟು ಬಿಗಡಾಯಿಸಿದ್ದು, ಅಲ್ಲಿ ಬಿಗು ವಾತಾವರಣ ಒಂದು ನಿರ್ಮಾಣ ಆಗಿರುವಂತದ್ದು. ಸೊ ಈ ನಡುವೆ JSW ಕಂಪನಿಯಿಂದ ಮತ್ತೊಂದು ಕಡೆ ಏನೋ ಸರ್ವೆ ಕಾರ್ಯ ಮುಂದುವರೆದಿದೆ.
ಎಸ್
ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಏನೋ ವಾಣಿಜ್ಯ ಬಂದರು ನಿರ್ಮಾಣ ಮಾಡಲೇಬೇಕೆಂಬ ನಿಟ್ಟಿನಲ್ಲಿ ಈಗ ಸರ್ಕಾರ ಹಾಗೂ ಜಿಲ್ಲಾಡಳಿತ ಒಂದು ನಿಲುವು ತಾಳಿರುವಂತದ್ದು. ಆದ್ರೆ ಜನರಿಂದ ಸಾಕಷ್ಟು ಇನ್ನು ವಿರೋಧ ವ್ಯಕ್ತವಾಗಿರುವಂತದ್ದು. ಇನ್ನು ಸೈಂಟಿಫಿಕಲಿ ಹೇಳುವುದಾದ್ರೆ ಟೊಂಕ ಬಂದರು ವ್ಯಾಪ್ತಿಯಲ್ಲಿ ಒಂದು ರಿಡ್ಲೆ ಜಾತಿಯ ಆಮೆ ಅಲ್ಲಿ ಬಂದು ಮೊಟ್ಟೆ ಇರ್ತದೆ.
ಎಸ್
ಇದನ್ನು ವಾಣಿಜ್ಯ ಬಂದರು ನಿರ್ಮಾಣ ಆದ್ರೆ ಆ ಆಮೆಯ ಮೊಟ್ಟೆ ಇಡ್ಲಿಕ್ಕೂ ಕೂಡ ಸಾಕಾಗುದಿಲ್ಲ. ಸೊ ಇಲ್ಲಿ ಜನರು ಸಾಂಪ್ರದಾಯಿಕ ಮೀನುಗಾರಿಕೆ ನಡೆಸಲಿಕ್ಕೂ ಕೂಡ ಸಾಕಾಗುದಿಲ್ಲ. ಜನರು ತಮ್ಮ ಮನೆ ಮಠಗಳನ್ನು ರಸ್ತೆಗಳಲ್ಲಿ ಕಳೆದುಕೊಳ್ಳುವ ಸ್ಥಿತಿ ಕೂಡ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಜನರು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿರುವಂತದ್ದು. Veena.
Yes, thank you Bharat ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.